ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೈಲಿ ವ್ಲಾಗ್ ಶುರು ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇವತ್ತು ಬಂದು ಸೋಮವಾರ. ಇವತ್ತು ಬೆಳಗ್ಗೆ ಟಿಫನ್ಗೆ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ತರಕಾರಿ ಪಲ್ಯ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಅಕ್ಕಿ ರೊಟ್ಟಿ, ಎಷ್ಟು ಸೂಪರಾಗಿದೆ. ಬಿಸಿ ಬಿಸಿ ಅಕ್ಕಿ ರೊಟ್ಟಿ. ಇವಾಗ ಟಿಫನ್ ಮಾಡಬೇಕು. ನನ್ನ ಮಗ ಸ್ಕೂಲಿಗೆ ಹೋದ. ಇವಾಗ ಮತ್ತೆ ಸ್ವಲ್ಪ ನನ್ನ ಮಗನಿಗಷ್ಟೇ ಸ್ಕೂಲಿಗೆ ರೊಟ್ಟಿ ಮಾಡಿಬಿಟ್ಟು ಕಳಿಸಿದ್ದೆ, ಒಂದೆರಡು ಮೂರು. ಇವಾಗ ಮತ್ತೆ ರೊಟ್ಟಿ ಮಾಡಿದೆ, ತರಕಾರಿ ಪಲ್ಯ ಮಾಡಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಕಾಳು ಪಲ್ಯ. ಬಿಸಿ ಪಲ್ಯ ರೊಟ್ಟಿಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮನೆ ಫುಲ್ ಮೆಸ್ಸಾಗಿದೆ. ರೊಟ್ಟಿ ಮಾಡಿದರೆ ಹೀಗೇ ತುಂಬ ಮೆಸ್ ಆಗಿಬಿಡುತ್ತೆ ಎಲ್ಲರ ಮನೆ ಕಿಚನ್ನು ಹಾಗೆ ಇರುತ್ತೆ ಅಂತ ಅಂದ್ಕೊತೀನಿ ಅಡುಗೆ ಮಾಡಿದಾಗ. ಇವಾಗ ಟಿಫನ್ ಮಾಡಿಬಿಟ್ಟು ನಾನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಕಿಚನೆಲ್ಲ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ಒಂದು ಸರ್ಪ್ರೈಸ್ ಇದೆ ಅಂತೆ. ನಮ್ಮ ಮನೆಯವ್ರು ನನಗೊಂದು ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಏನು ಅಂತ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನ್ಯೂ ಇಯರ್ಗೆ ನಮ್ಮ ಮನೆಯವರು ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದಾರೆ ನನಗೆ. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಆ ರೀತಿ ಒಂದು ಸರ್ಪ್ರೈಸು ನಮ್ಮ ಮನೆಯವ್ರು ಕೊಡ್ತಾ ಇದ್ದಾರೆ. 20,000 ರೂಪಾಯಿ ಬೆಲೆ ಬಾಳೋ ಒಂದು ಗಿಫ್ಟು ಕೊಡಿಸಿದ್ದಾರೆ ನನಗೆ, ನನಗೋಸ್ಕರ ಎಕ್ಸ್ಪೆಷಲಿ. ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದೀನಿ. ಅದೇನು ಅಂತ ಹೇಳಿ ಬಿಟ್ಟು ನಿಮಗೂ ತೋರಿಸ್ತೀನಿ ನಾನು ಇವತ್ತಿನ ವ್ಲಾಗಲ್ಲಿ. ನೋಡಿ, ವಿಡಿಯೋ ಪೂರ್ತಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮಗೂ ನಿಮ್ಮ ಮನೆ ಕಡೆನೂ ಅಕ್ಕಿ ರೊಟ್ಟಿ ಮಾಡ್ತೀರಾ ಈ ರೀತಿ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಪಲ್ಯ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅವರೆಕಾಳು ಪಲ್ಯ, ಅವರೆಕಾಳು ಜೊತೆಗೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಪಲ್ಯ ಮಾಡಿದ್ದೆ. ನೋಡಿ, ಅಕ್ಕಿ ರೊಟ್ಟಿ ಜೊತೆಗೆ ಪಲ್ಯ ರೊಟ್ಟಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಕ್ಕಿ ರೊಟ್ಟಿ ಕಾಳು ಪಲ್ಯ ಮಾಡಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ಕೊಂಡು ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಪಲ್ಯ ರೊಟ್ಟಿ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ಪೂಜೆ ಎಲ್ಲ ಆಯಿತು ಸೋಮವಾರ. ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಮತ್ತು ನಿಮಗೆ ತೋರಿಸ್ಬಿಟ್ಟು ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೇಲಿ ಕೊಡ್ತಾಯಿರೋ ಸರ್ಪ್ರೈಸ್ ಇವತ್ತು ಇದೆ. ನೆಕ್ಸ್ಟು ನನಗೆ ತುಂಬ ಎಕ್ಸೈಟ್ ಆಗಿದ್ದೀನಿ. ನಿಜವಾಗ್ಲೂ ನಾನು ಅದೃಷ್ಟವಂತೆ ಅಂತಲೇ ಹೇಳ್ಬೋದು ಅಂತ ಸರ್ಪ್ರೈಸ್ ಕೊಡ್ತಾಯಿದ್ದಾರೆ ನಮ್ಮ ಮನೆಯವರು. ನೋಡಿ, ಅವರೆಕಾಳು ಪಲ್ಯ, ಅಕ್ಕಿ ರೊಟ್ಟಿ.
ಸಖತ್ತಾಗಿದೆ. ನೀವು ಒಂದ್ಸಲ ಈ ರೀತಿ ಮಾಡಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ನನಗೆ ವಿಡಿಯೋ ಎಲ್ಲ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ನಾನು ಬೆಳಗ್ಗೆನೇ ಮಾಡಿರೋದ್ರಿಂದ ರೆಸಿಪಿ ಏನೂ ಶೂಟ್ ಮಾಡಿಲ್ಲ, ಹೀಗೇನೆ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆಯೇ ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟಿದ್ದೆ. ಪಾತ್ರೆಗಳಿದ್ದಾವೆ, ತೊಳಿಬೇಕು. ಅಡುಗೆ ಮನೆ ಅಂತೂ ಫುಲ್ ಮೆಸ್ಸಾಗಿದೆ, ನೋಡ್ತಾ ಇರ್ಬೋದು. ರೊಟ್ಟಿ ಪಲ್ಯ ಮಾಡಿರೋದ್ರಿಂದ ಫುಲ್ ಮೆಸ್ಸಾಗಿದೆ. ಈ ವರ್ಷ ನ್ಯೂ ಇಯರ್ಗೆ ನನಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಏನೇನು ಕೊಡಿಸ್ತಾರೆ ನೋಡೋಣ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ನಮ್ಮ ಮನೆಯವ್ರಿಗೂ ಟಿಫನ್ ಹಾಕ್ಕೊಟ್ಟಿದ್ದೆ, ಅವರು ತಿಂತಾ ಇದ್ದಾರೆ ಟಿವಿ ನೋಡ್ಕೊತ. ಕೆಲಸ ಎಲ್ಲ ಮುಗೀತು, ಪೂಜೆನೂ ಆಗಿದೆ. ಇವಾಗ ಟಿಫನ್ ಮಾಡಿಬಿಟ್ಟು ನಾನು ಮತ್ತೆ ಸಿಗ್ತೀನಿ.
ಈ ಗಿಡ ಮಾತ್ರ ಇದು ಒಂದು.
ನೋಡಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಬಾಗಿಲಿಗೆ ರಂಗೋಲಿ ಹಾಕಿದ್ದೀನಿ. ಯಾವ ರೀತಿ ಇದೆ ರಂಗೋಲಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಪಾರ್ಸಲ್ ಬರ್ತಾಯಿದೆ, ನನಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ನಲ್ಲ, ಬರ್ತಾಯಿದೆ ನೋಡಿ ಸರ್ಪ್ರೈಸು ತೋರಿಸ್ತೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬಿಡಿ. ನೋಡಿ, ಪಾರ್ಸಲ್ ಬಂದಿದೆ, ಅದೇ ಆಟೋದಲ್ಲೇ ಬಂದಿದೆ ಕೊರಿಯರು. ಸೋಮವಾರ ಇವತ್ತು ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ತುಂಬ ಎಕ್ಸೈಟ್ ಆಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಏನಿರ್ಬೋದು ಅಂತ. ಎಷ್ಟು ದೊಡ್ಡದಿದೆ ನೋಡಿ, ಓಪನ್ ಮಾಡ್ತಾರೇನೋ ನೋಡೋಣ ಬನ್ನಿ.
53.
ಇದೇ ನೋಡಿ ನಮ್ಮ ಮನೆಯವ್ರು ನನಗೋಸ್ಕರ ಕೊಡಿಸಿರೋ ಸರ್ಪ್ರೈಸ್ ಗಿಫ್ಟು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಅವ್ರ ಡೆಲಿವರಿ ಪಾರ್ಟ್ನರ್ ಅವರು ಡೆಲಿವರಿ ಕೊಟ್ಟಿದ್ರಲ್ಲ, ಅವ್ರ ಬ್ರದರ್ ಇದ್ರು ಅಂತೇಳಿ ನಾನೇನು ಮಾತಾಡಲಿಲ್ಲ ಆವಾಗಲೇ. ನೋಡಿದ್ರಿ ನೀವು ಹೇಗೆ ಡೆಲಿವರಿ ಕೊಟ್ಟಿದ್ದಾರೆ ಅಂತ. ತುಂಬ ವೆಯ್ಟ್ ಇದೆ. ಏನು ಅಂತ ಇವಾಗ ಓಪನ್ ಮಾಡ್ತಾರ ನಮ್ಮ ಮನೆಯವರು, ನೋಡೋಣ ಬನ್ನಿ ನೀವು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. 20,000 ರೂಪಾಯಿ ಬೆಲೆ ಬಾಳೋ ಗಿಫ್ಟ್ ಕೊಡಿಸಿದ್ದಾರೆ ನನಗೋಸ್ಕರ.
ಏನು ಕೊಡಿಸಿದ್ದಾರೆ ಏನು ಅಂತ ನಾನು ವಿಡಿಯೋ ಕೊನೆಗೆ ಹೇಳ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ತುಂಬ ದಿನಗಳ ನಂತರ ನಾನು ಇವತ್ತು ಲಾಗ್ ಶುರು ಮಾಡಿದ್ದೀನಿ. ನೋಡಿ, ನಮ್ಮ ಮನೆಯವರು ರೂಮ್ ಒಳಗೆ ಇಟ್ಬಿಟ್ಟು ಓಪನ್ ಮಾಡೋಣ ಅಲ್ಲೇ ಅಂತ ಹೇಳ್ಬಿಟ್ಟು, ಇಲ್ಲೇ ಮಾಡಬೇಕಿತ್ತು ಅಲ್ಲೇ ಅಂತೇಳ್ಬಿಟ್ಟು ಸೋಫಾ ಆ ಕಡೆ ಕೇಳಿಬಿಟ್ಟು ರೂಮ್ ಒಳಗೆ ಇಡ್ತಾ ಇದ್ದಾರೆ. ನೋಡೋಣ ಓಪನ್ ಮಾಡಿಬಿಟ್ಟು ಹೇಗಿದೆ ಏನು, ನನಗೆ ಕೊಟ್ಟಿರೋ ಸರ್ಪ್ರೈಸ್ ಹೇಗಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ನಿಜವಾಗ್ಲೂ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಇಂಥ ಗಂಡನ ಪಡೆಯೋಕ್ಕೆ. ನಾನು ಏನೋ ಒಂದು ನಮ್ಮ ಮನೆಯವ್ರ ಹತ್ರ ಹಿಂಗೆ ಹೇಳ್ಕೊಂಡಿದ್ದೆ, ಅದಕ್ಕೋಸ್ಕರ ನನಗೆ ಯೂಸ್ ಆಗೋಂಥದ್ದನ್ನೇ ಗಿಫ್ಟ್ ಕೊಡಿಸಿದ್ದಾರೆ. ನೋಡಿ, ನಂದು ಪೂಜೆ ಎಲ್ಲ ಆಯಿತು. ಬಟ್ಟೆ ಮಡಚಿಟ್ಟಿದ್ದೀನಿ, ಬಟ್ಟೆಗಳೆಲ್ಲ ತೆಗೆದಿಡಬೇಕು. ಸೋಮವಾರ ಎಲ್ಲ ಬೆಳಗ್ಗೆನೆ ಬೇಗ ಪೂಜೆ ಮಾಡಿದ್ದೆ ಇವತ್ತು. 5:30ಗೆ ಪೂಜೆ ಮಾಡಿದ್ರಿಂದ ದೀಪನೂ ಬೇಗ ಆರೋಗ್ಬಿಟ್ಟಿದೆ. ಇದು ಬಂದು ಇನ್ನು ಇಲ್ಲೇ ಇರುತ್ತೆ, ಇದೇ ರೂಮ್ ಒಳಗೇನೆ ಇಲ್ಲೇ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಈ ರೂಮಿಗೆ ಶಿಫ್ಟ್ ಮಾಡಿದ್ರಿಂದ ಇವಾಗ ಇಲ್ಲೇ ಓಪನ್ ಮಾಡಿ ಅನ್ಬಾಕ್ಸಿಂಗ್ ಮಾಡೋಣ, ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಹಾಗೆಯೇ ಹೇಗೆ ಯೂಸ್ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ, ನಿಮಗೂ ಯೂಸ್ ಆಗುತ್ತೆ ತರಿಸ್ಕೊಂಡ್ರೆ. ನೋಡಿ ಇದು ಯಾವ ರೀತಿ ಇರುತ್ತೆ ಏನು ಅಂತ ಹೀಗೆ ವಿಡಿಯೋ ಹಾಕ್ತೀನಿ. ಹೊಸ ವರ್ಷಕ್ಕೆ ಹೋದ ವರ್ಷ ನನಗೆ ಫ್ರಿಜ್ ಕೊಡಿಸಿದ್ರು ನಮ್ಮ ಮನೆಯವರು, ಅದನ್ನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ನೋಡಿ. ಪ್ರತಿ ವರ್ಷ ನ್ಯೂ ಇಯರ್ಗೆ ಏನಾದರೂ ಒಂದು ಸರ್ಪ್ರೈಸಾಗಿ ಕೊಡಿಸ್ತಾರೆ ನಮ್ಮ ಮನೆಯವರು. ಇದೇ ರೀತಿ ಪ್ರತಿ ವರ್ಷವೂ ನನಗೆ ಗಿಫ್ಟ್ ಕೊಡಿಸೋಂಥ ದೇವರು ಕೊಡಲಿ ಅವರಿಗೂ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ನೋಡಿ ನೋಡಿ ಏನಂತ ಗಿಫ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇದೆ ಇವಾಗ. ಇದೆಂತ ಹೆಸರು?
ಪವರ್ ಮ್ಯಾಕ್ಸ್ ನೋಡಿ, ಇವಾಗ ಗೊತ್ತಾಗಿದೆ ನಿಮಗೆ ಇದ್ರಲ್ಲಿ ನೋಡ್ತಾನೆ ಏನಿದು ಅಂತೇಳಿ. ಫಿಟ್ನೆಸ್ ಸಂಬಂಧಪಟ್ಟಿದ್ದು. ಏನಂತಾರೆ? ಥ್ರೆಡ್ಮಿಲ್, ಥ್ರೆಡ್ ತಾನೆ? ಥ್ರೆಡ್ ಟ್ರೆಡ್ ಥ್ರೆಡ್ ಟ್ರೆಡ್ ಟ್ರೆಡ್ಮಿಲ್ ನೋಡಿ ಇದೆ. ಫೈನಲಿ ಓಪನ್ ಮಾಡಿದರು ನಮ್ಮನೆಯವರು. ನಾನು ಸ್ವಲ್ಪ ಈ ನಡುವೆ ದಪ್ಪ ಆಗ್ತಾ ಇದ್ದೀನಿ. ನಾನು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಬೇಕು, ಹೊರಗೆ ಹೋಗಿ ವಾಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದಿದ್ದಕ್ಕೆ ನಮ್ಮನೆಯವರು ಮನೇಲೇ ವಾಕ್ ಮಾಡ್ತಾರೆ. ಈ ಥರ ಟ್ರೆಡ್ಮಿಲ್ಲನ್ನು ತರಿಸ್ಕೊಟ್ಟಿದ್ದಾರೆ ನನಗೋಸ್ಕರ. ಯಾರಿಗೆಲ್ಲ ಹಾಗೆ ಅನಿಸುತ್ತೆ ಅವರು ಬೇಕಾದ್ರೆ ತರಿಸ್ಕೋಬೋದು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಥರದ್ದೆಲ್ಲ ತರಿಸ್ಕೊಂಡ್ರೆ ಮನೆ ಒಳಗೆ ಆರಾಮಾಗಿ ನಾವು ವರ್ಕೌಟ್ ಮಾಡ್ಕೋಬೋದು. ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ 1 ಅವರೆಲ್ಲ ವರ್ಕೌಟ್ ಮಾಡ್ಕೋಬೋದು. ಇದನ್ನ ಯಾವ ರೀತಿ ಯೂಸ್ ಮಾಡೋದು, ಯಾವ ರೀತಿ ಅವರು ಇನ್ಸ್ಟಾಲೇಷನಿಗೆ ಬರ್ತಾರೆ. 3ನೇ ತಾರೀಕಿದೆ ಇನ್ಸ್ಟಾಲೇಷನು. ನಮ್ಮನೆಯವ್ರು ನಾನೇ ಮಾಡ್ತೀನಿ, ಇನ್ಸ್ಟಾಲು ಮಾಡ್ಕೋಬೋದು, ಈಸಿ ಇನ್ಸ್ಟಾಲೇಷನ್ ಇದೆ ಇದು ಅಂತೇಳ್ಬಿಟ್ಟು ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಒಳ್ಳೆ ಕಂಪ್ನಿ, ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು ಇದು. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿಲ್ಲದೆ ಇರೋ ರೀತಿ ನಮ್ಮ ಮನೇಲಿ ಬುಕ್ ಮಾಡಿಬಿಟ್ಟು ಡೆಲಿವರಿ ಬರೋದಿನ ನಂಗೆ ಹೇಳಿರೋದು, ಈ ರೀತಿ ಇವತ್ತು ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ. ನೋಡಿ, ಒಳಗೆಲ್ಲ ಈ ರೀತಿ ಬಂದಿದೆ. ಪವರ್ ಮ್ಯಾಕ್ಸ್ ಅಂತ ಇದು ಕಂಪ್ನಿ, ತುಂಬ ಚೆನ್ನಾಗಿದೆ. ಜಾಸ್ತಿ ಏನು ಇನ್ಸ್ಟಾಲೇಷನ್ ಇರೋದಿಲ್ಲ ಇದರಲ್ಲಿ, ಎಲ್ಲ ಫಿಕ್ಸ್ ಆಗೇ ಬಂದಿರುತ್ತೆ. ಸ್ವಲ್ಪ ಸ್ವಲ್ಪ ನಾವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗುತ್ತೆ. ಕರೆಂಟ್ ಒಂದು ನಮ್ಮದು ವೈರ್ ಕನೆಕ್ಷನ್ನು ಇಲ್ಲಿ ಇರೋದ್ರಿಂದ ನಾವು ಇಲ್ಲಿಗೆ ಹಾಕೊಳ್ಳೋಣ. ಇದು ಮಂಚ ಬೇಕಾದ್ರೆ ಈ ಕಡೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ವೀಲ್ ಕೂಡ ಇರುತ್ತೆ, ನಾವು ಎಲ್ಲಿ ಬೇಕಾದರೂ ಅಲ್ಲಿಗೆ ನಾವು ಸರಿಸ್ಕೊಂಡು ನಾವು ವರ್ಕೌಟ್ ಮಾಡ್ಕೋಬೋದು. ಮನೆಯಲ್ಲೇ ಜಿಮ್ ಏರಿಯಾ ಎಲ್ಲ ಮಾಡ್ಕೋಬೋದು. ತುಂಬ ದೊಡ್ಡದಿದೆಯಲ್ಲ. ನೋಡಿ ಹೇಗಿದೆ ಅಂತ. ಇಟ್ಕೊಳ್ಳೋಣ.
ಇದು ಪವರ್ ಮ್ಯಾಕ್ಸ್ ಫಿಟ್ನೆಸ್. ಇದು ಬಂದು ನಾವು ಇನ್ಸ್ಟಾಲೇಷನ್ ನಾವೇ ಮಾಡ್ಕೊಳೋದ್ರೆ ಮಾಡ್ಕೋಬೋದು, ಅವರು ಬಂದು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ನಾವು ಪೇ ಮಾಡಬೇಕಾಗುತ್ತೆ. ಅವ್ರು ಬಂದು ಯಾವ ರೀತಿ ಯೂಸ್ ಮಾಡೋದು, ಹೇಗೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೈಡ್ ಮಾಡ್ತಾರೆ. ನಮ್ಮನೆಯವರು ಮೊಬೈಲಲ್ಲೇ ನೋಡ್ಕೊಂಡಿದ್ದೀನಿ, ನಾನು ನೋಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ನೋಡಿ, ಈ ರೀತಿ ಇರುತ್ತೆ. ಇಲ್ಲಿ ಹ್ಯಾಂಡಲ್ ಇರ್ತವೆ ಮತ್ತು ಬ್ಲೂಟೂತ್ ಕನೆಕ್ಷನ್ ಕೂಡ ಇರುತ್ತೆ. ಇದು ಡಿಸ್ಪ್ಲೇ ಎಲ್ಲ ಆನ್ ಆಗುತ್ತೆ, ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇನ್ನು ನಮ್ಮ ಮನೆಯವ್ರು ಮಾಡ್ತಾನೆ ಇದ್ದಾರೆ ಇನ್ಸ್ಟಾಲೇಷನು. ಮೊಬೈಲಲ್ಲಿ ಸ್ವಲ್ಪ ಹಾಕ್ಕೊಂಡು ನೋಡ್ಕೊಂತ ಹೆಂಗೆ ಮಾಡೋದು ಏನು ಅಂತ ಮಾಡ್ತಾಯಿದ್ದಾರೆ. ನನಗಿದು ಸಿಕ್ತು, ಚಟಪಟ ಚಟಪಟ ಅನ್ಸ್ಕೊಂಡು ಕೂತ್ಕೊಂಡಿದ್ದೀನಿ. ನಾವು ಚಿಕ್ಕವರಿದ್ದಾಗ ಈ ಥರದ್ದು ಸಿಕ್ಬಿಡ್ತು ಅಂದರೆ ಬಿಡ್ತಾನೆ ಇರಲಿಲ್ಲ. ಟೆಕ್ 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 ನೋಡಿ, ಈ ಥರ ಸೌಂಡ್ ಬರುತ್ತೆ. ಈ ಥರ ಟೆಕ್ ಟೆಕ್ ಅನ್ಸ್ಕೊಂತ ಕೂತ್ಕೊತಾ ಇದ್ವಿ. ಈ ರೀತಿ ಯಾರ್ಯಾರೆಲ್ಲ ಮಾಡಿದ್ದೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಂಗಂತೂ ತುಂಬ ಇಷ್ಟ ಇದು. ಈ ಥರದ್ದು ಸಿಕ್ಬಿಡ್ತು ಕವರ್ ಅಂದ್ಬಿಟ್ರೆ ಪಟ್ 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 ಅನ್ಸ್ಕೊಂಡು ಕೂತ್ಕೊಳ್ಳೋದು, ಟೈಮ್ ಪಾಸ್ ಆಗುತ್ತೆ ಅಲ್ವಾ? ಹಾಗೆ ಪವರ್ ಮ್ಯಾಕ್ ಫಿಟ್ನೆಸ್ ಥ್ರೆಡ್ಮಿಲ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಫೈನಲ್ ಔಟ್ಪುಟ್ಟು ನಾವು ಇದನ್ನು ಇನ್ಸ್ಟಾಲೇಷನ್ ಮಾಡಿದ ಮೇಲೆ ಯಾವ ರೀತಿ ಇದೆ, ಯಾವ ರೀತಿ ಬಂತು, ಹೇಗೆಲ್ಲ ಯೂಸ್ ಮಾಡ್ತೀವಿ ಅಂತ ನಾನು ವಿಡಿಯೋ ಮಾಡಿಬಿಟ್ಟು ನೀಟಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕೊನೆಗೆ ರೆಡಿ ಆಯಿತು. ಅಂತ ನಮ್ಮ ಮನೇಲಿ ಫೋನಲ್ಲೇ ನೋಡ್ಕೊಂಡು ಇನ್ಸ್ಟಾಲ್ ಮಾಡಿದರು. ನಾನು ಪೂಜೆ ಮಾಡಿದೆ ಅಷ್ಟರೊಳಗೆ. ನಮ್ಮ ಮನೇಲಿ ಏನೇ ತೊಗೊಂಬಂದ್ರೂ ಪೂಜೆ ಮಾಡ್ದಲ್ಲೇ ಯೂಸ್ ಮಾಡಲ್ಲ ನಾನು. ಹಾಗಾಗಿ ಬೇಗ ಪೂಜೆ ಎಲ್ಲ ಮಾಡಿ ಆಮೇಲೆ ಅದ್ರ ಮೇಲೆ ಬಲಗಾಲಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳೋದು. ನೋಡ್ತಾ ಇರ್ಬೋದು, ಕವರ್ ಹಾಕಿದ್ರಲ್ಲ, ಕವರ್ ತೆಗೆದ್ರೆ ಮತ್ತೆ ಕುಂಕುಮ ಎಲ್ಲ ಹಚ್ಬಿಟ್ರೆ ಕವರ್ ಮೇಲೆ ಎಲ್ಲ ಅದು ಹೋಗುತ್ತೋ ಇಲ್ವೋ ಅಂತೇಳ್ಬಿಟ್ಟು ನಾನು ಕವರ್ ಮೇಲೆ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿದೆ. ಇಲ್ಲಿ ಡಿಸ್ಪ್ಲೇ ಎಲ್ಲ ಇದೆ. ಇದು ಯಾವ ರೀತಿ ಯೂಸ್ ಮಾಡೋದು ಏನು ಅಂತ ಇನ್ಸ್ಟಾಲೇಷನ್ ವಿಡಿಯೋ ಸಪ್ರೇಟ್ ಮಾಡ್ತೀನಿ. ಇದೇ ವ್ಲಾಗಲ್ಲೇ ನಾನು ಇನ್ಸ್ಟಾಲೇಷನ್ ಎಲ್ಲ ವಿಡಿಯೋ ಮಾಡಿಬಿಟ್ರೆ ಲೆಂತ್ ಆಗಿಬಿಡುತ್ತೆ ವಿಡಿಯೋ ತುಂಬ, ನಿಮಗೂ ನೋಡೋಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಆ ವಿಡಿಯೋನ ಸಪ್ರೇಟ್ ಮಾಡ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ನಮ್ಮ ಮನೇಲಿ ಕೊಟ್ಟಿರೋ ಸರ್ಪ್ರೈಸು ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈ video installation video next video ಬರುತ್ತೆ.
ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.